ವಿನೋದ್ ಅಪ್ಪೆ ನೇತೃತ್ವದ ವಿಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಹತ್ತು ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದು, ಒಂದು ಹೆಜ್ಜೆ ಮುಂದೆ ಹೋಗಿ ಅರಣ್ಯ ಮಂತ್ರಿ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಬಿ ಖಂಡ್ರೆ ಅವರ ಜನ್ಮ ದಿನಾಚರಣೆ ಹಾಗೂ ಗಣರಾಜ್ಯೋತ್ಸವ ನಿಮಿತ್ತವಾಗಿ ಐದು ನೂರ ಒಂದು ಹೆಲ್ಮೆಟ್ ವಿತರಣೆ ಸಮಾರಂಭವನ್ನ ಹಮ್ಮಿಕೊಂಡಿದ್ದು, ಸಾಂಕೇತಿಕವಾಗಿ ಸಂಸದರಾದ ಸಾಗರ್ ಖಂಡ್ರೆ ಅವರು ಐದಾರು ಜನರಿಗೆ ಹೆಲ್ಮೆಟ್ ವಿತರಣೆ ಮಾಡಿದರು. ಇದಕ್ಕೂ ಮುನ್ನ ಸಂಸದ ಸಾಗರ್ ಖಂಡ್ರೆ ಅವರು ಕೇಕ್ ಕತ್ತರಿಸಿ ಈ ಸಂಭ್ರಮಾಚರಣೆಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಎಷ್ಟೋ ಜನ ಹೆಲ್ಮೆಟ್ ಇಲ್ಲದ ಕಾರಣಕ್ಕೆ ಅಪಘಾತಕ್ಕೀಡಾಗಿ ಸಾವು ಪ್ರಕರಣಗಳು ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇವೆ. ಹೆಲ್ಮೆಟ್ ಎಷ್ಟು ಅನಿವಾರ್ಯ ಇದೆ ಅಂತ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಬಳಕೆ ಮಾಡಲೇಬೇಕು ಎನ್ನುವ ಜಾಗೃತಿ ಮೂಡಿಸಲು ವಿನೋದ್ ಅಪ್ಪೆ ಅವರು ವಿಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಅವರ ತಂಡದೊಂದಿಗೆ ಐದುನೂರ ಒಂದು ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದು, ಇದು ಶ್ಲಾಘನೀಯ ಕಾರ್ಯವಾಗಿದೆ ಎಂದರು. ಇದೇ ವೇಳೆ ವಿನೋದ್ ಅಪ್ಪೆ ಅವರು ಮಾತನಾಡಿ, ವಿಎನ್ ಅಪ್ಪೆ ಫೌಂಡೇಶನ್ ನಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ತೆಗೆದಿದ್ದು, ಈಗಾಗಲೇ ಹತ್ತು ಹಲವಾರು ಸಮಾಜಮುಖಿ ಕೆಲಸಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ನಮ್ಮ ದುಡಿಮೆಯ ಆದಾಯದ ಸ್ವಲ್ಪದಷ್ಟು ವಿಎನ್ ಅಪ್ಪೆ ಫೌಂಡೇಶನ್ಗಾಗಿ ಮೀಸಲಿರಿಸಿ ಅದರ ಮೂಲಕ ನಮ್ಮ ಸಂತೃಪ್ತಿಗಾಗಿ ಕೈಲಾದಷ್ಟು ಅಳಿಲು ಸೇವೆ ಮಾಡ್ತಾ ಇದ್ದೇವೆ. ಕೋವಿಡ್ ಸಂದರ್ಭಗಳಲ್ಲಿ ರೇಷನ್ ಕಿಟ್, ಫುಡ್ ಕಿಟ್ ವಿತರಣೆ ಮಾಡಿದ್ದೇವೆ. ರಕ್ತದಾನ ಶಿಬಿರ, ಕ್ರೀಡಾಕೂಟ, ಅನ್ನದಾಸೋಹ ಸೇರಿದಂತೆ ಇನ್ನಿತರೆ ಕಾರ್ಯಕ್ರಮ ಮಾಡಿದ್ದೇವೆ. ಹೋದ ಬಾರಿ ಸಚಿವ ಈಶ್ವರ ಖಂಡ್ರೆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಎರಡುನೂರ ಒಂದು ಹೆಲ್ಮೆಟ್ ವಿತರಣೆ ಮಾಡಿದ್ರು. ಈ ಬಾರಿ ಹೆಚ್ಚುವರಿಯಾಗಿ ಅಂದರೆ ಐದುನೂರ ಒಂದು ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಜನರು ಕಡ್ಡಾಯವಾಗಿ ಹೆಲ್ಮೆಟ್ ಬಳಸಬೇಕು ಎನ್ನುವ ಜಾಗೃತಿ ಮೂಡಿಸುವುದಾಗಿದೆ. ಯಾರೂ ಕೂಡ ನಿರ್ಲಕ್ಷ್ಯ ತೋರದೆ ಕಡ್ಡಾಯವಾಗಿ ನಮಗಾಗಿ, ನಮ್ಮ ಸುರಕ್ಷತೆಗಾಗಿ ಹಾಗೂ ಮುಖ್ಯವಾಗಿ ನಮ್ಮವರಿಗಾಗಿ ಹೆಲ್ಮೆಟ್ ಬಳಸಬೇಕು ಎಂದರು. ಸಚಿವರ ಹುಟ್ಟುಹಬ್ಬ ಆಚರಣೆ ನಿಮಿತ್ತವಾದರೂ ಇದರಿಂದ ಅತ್ಯವಶ್ಯಕವಾಗಿರುವ ಸಂದೇಶ ನೀಡುವುದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೂಜ್ಯ ಬಂತೆ ಸಂಘರಕ್ಷಿತ್, ದಲಿತ ಮುಖಂಡರಾದ ಮಾರುತಿ ಬೋದೆ, ರಮೇಶ್ ಡಾಕುಳ್ಗಿ, ಅನಿಲ್ ಕುಮಾರ್ ಬೆಲ್ದಾರ್, ವಿಠಲ್ ದಾಸ್ ಪ್ಯಾಗೆ, ಸಿಟಿ ಯೂತ್ ಕಾಂಗ್ರೆಸ್ ಮಾಜಿ ಉಪಾಧ್ಯಕ್ಷರು ಎಂಕೆ ಮಾರುತಿ, ಮಾಜಿ ನಗರಸಭೆ ಸದಸ್ಯರಾದ ಧನರಾಜ್ ಹಂಗರಗಿ, ನಗರಸಭೆ ಸದಸ್ಯರಾದ ಸೂರ್ಯಕಾಂತ್ ಸಾದುರೆ, ಹನುಮಂತ್ ಮಲ್ಕಾಪುರೆ, ಯೂಸುಫ್ ಪೆಹಲ್ವಾನ್, ಪವನ್ ಮಿಠಾರೆ, ಭೀಮರಾವ್ ಮಾಲಗತ್ತಿ, ಸಂಜೀವ್ ಕುಮಾರ್ ಗುನ್ನಳ್ಳಿಕರ್, ಗೋಪಾಲ್ ದೊಡ್ಡಿ ಸೇರಿದಂತೆ ವಿಎನ್ ಅಪ್ಪೆ ಫೌಂಡೇಶನ್ನ ಪದಾಧಿಕಾರಿಗಳು, ಗಣ್ಯರು, ಮುಖಂಡರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ನಾವು ಗಣರಾಜ್ಯ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಈ ಸಂ ನಮ್ಮ ಭಾರತದ ಸಂವಿಧಾನ ಬಗ್ಗೆನೂ ಕೂಡ ನೀವು ನಮ್ಮ ನಮ್ಮ ಎಲ್ಲರ ಹತ್ರ ಸ್ಮಾರ್ಟ್ಫೋನ್ ಇದೆ, ಭಾರತದ ಸಂವಿಧಾನ ಎಲ್ಲರಿಗೂ ಕೂಡ ಒಂದು ಅವೈಲೇಬಲ್ ಇದೆ. ಅದನ್ನು ಸರಿಯಾಗಿ ನಾವು ಓದಿ ನಾವು ಕೆಲಸ ಮಾಡಬೇಕಂತ. ಅದ್ರ ಜೊತೆ ಇವತ್ತು ನ್ಯೂಸ್ ವಿನೋದ್ ಅಪ್ಪಿ ಅವರು ಅವರು ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಆ, ನಮ್ಮ ತಂದೆಯವರಾದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರ ಒಂದು ಜನ್ಮದಿನದ ನಿಮಿ ಜನ್ಮದಿನದ ನಿಮಿತ್ತ ಹೆಲ್ಮೆಟ್ ವಿತರಣೆ ಕಾರ್ಯ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಐದುನೂರ ಒಂದು ಹೆಲ್ಮೆಟ್ಗಳು ಕೂಡ ನಾವೆಲ್ಲ ಬೈಕರ್ಸಿಗೆ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೂ ನನ್ನ ವತಿಯಿಂದ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನೀವು ಕೂಡ ನೋಡ್ಬೋದು, ಇಡೀ ನಮ್ಮ ದೇಶದಲ್ಲಿ ರೋಡ್ ಆಕ್ಸಿಡೆಂಟ್ಸಲ್ಲಿ ಭಾಳ ಜನ ಅವರು ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಭಾಳ ಜನರಿಗೆ ಹೆಡ್ ಇಂಜುರಿ ಆಗಿ ಅವರು ಸೀರಿಯಸ್ ಆಗ್ತಾ ಇದ್ದಾರೆ. ಅವರಿಗೂ ಭಾಳಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಹೆಲ್ಮೆಟ್ ಹಾಕ್ ಹಾಕ್ಕೊಂಡಿದ್ದಾರೆ ನಾವೆಲ್ಲರೂ ಸುರಕ್ಷಿತವಾಗಿ ನಾವು ಬಾಳ್ಬೋದು. ನಾವು ರೋಡ್ ಆಕ್ಸಿಡೆಂಟ್ಸು ಕಡಿಮೆ ಆಗುತ್ತೆ, ಡೆತ್ ಕಡಿಮೆ ಆಗುತ್ತೆ, ಇಂಜುರಿ ಕಡಿಮೆ ಆಗುತ್ತೆ. ಅದಕ್ಕೆ ಈ ಹೆಲ್ಮೆಟ್ಸನ್ನು ಸರಿಯಾಗಿ ಎಲ್ಲರೂ ಬಳಸಬೇಕಂತ ನಾನು ವಿನಂತಿ ಮಾಡ್ತೀನಿ. ಅದಕ್ಕೆ ಏನು ಒಳ್ಳೆ ರೀತಿಯಲ್ಲಿ ಇವತ್ತು ನ್ಯೂಸ್ ಇವರು ವಿನೋದ್ ಅಪ್ಪೆಯವರು ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಕಾರ್ಯ ಮಾಡಿದ್ದಾರೆ. ಅವರಿಗೂ ಕೂಡ ನನ್ನ ವತಿಯಿಂದ ನಾನು ಅಭಿನಂದನೆ ಸಲ್ಲಿಸ್ತೀನಿ. Thank you.
ನಾವು ಮೊಟ್ಟ ಮೊದಲಿಗೆ ಎಲ್ಲರಿಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನು ತಿಳಿಸುತ್ತಾ, ನಮ್ಮ ಸನ್ಮಾನ್ಯ ಈಶ್ವರ್ ಬಿ ಖಂಡ್ರೆ ಸಾಹೇಬ್ರ ಅರವತ್ತ್ಮೂರನೇ ಜನ್ಮ ನಿಮಿತ್ತ ನಾವು ಹದಿನೈದನೇ ತಾರೀಕಿಗೆ ನಾವು ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಾಗಿತ್ತು. ಕೆಲವೊಂದು ಕಾರಣಾಂತರಗಳಿಂದ ನಾವು ಮುಂದೂಡಿದೆವು. ಈ ದಿನ ಇವತ್ತು ಇಪ್ಪತ್ತಾರನೇ ಜನವರಿ, ಇವತ್ತು ಒಂದು ದೇಶಕ್ಕೆ ಒಂದು ಶುಭ ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಶುಭ ದಿನದಂದು ಸನ್ಮಾನ್ಯ ಈಶ್ವರ್ ಬಿ ಖಂಡ್ರೆ ಸಾಹೇಬರು ಇವತ್ತು ಅವ್ರದ್ದು ಬರ್ತಡೇ ಏನಿತ್ತಲ್ಲ ಹದಿನೈದನೇ ತಾರೀಕಿಗೆ, ಇವತ್ತು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈಗಷ್ಟೇ ನಮ್ಮ ನಾಯಕರಾದಂಥ ಸಂಸದರಾದಂಥ ಸನ್ಮಾನ್ಯ ಈಶ್ವರ್ ಬಿ ಖಂಡ್ರೆ ಸಾಹೇಬರ ಸುಪುತ್ರರಾದಂಥ ನಮ್ಮ ಸಂಸದರು ಸಾಗರ್ ಖಂಡ್ರೆ ಸಾಹೇಬರು ಬಂದು ಇವತ್ತು ಅವರು ಕೇಕ್ ಕತ್ತರಿಸಿ ಇವತ್ತು ನಮ್ಮ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ನಾವು ಒಂದು ಹೇಳೋಕ್ಕೆ ಇಷ್ಟಪಡ್ತೀವಿ, ಇವತ್ತು ನಮ್ಮ ಧೀಮಂತ ನಾಯಕರು ಈಶ್ವರ್ ಖಂಡ್ರೆ ಸಾಹೇಬರು ಇವತ್ತು ಕೊಡುಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ ಇದೆ ಇವತ್ತು ಬೀದರ್ ಜಿಲ್ಲೆಗೆ. ಇವತ್ತು ನಿಸ್ವಾರ್ಥ ರಾಜಕೀಯ ಮಾಡ್ತಾ ಇದ್ದಾರೆ ಅಂದರೆ ಇವತ್ತು ಈಶ್ವರ್ ಖಂಡ್ರೆ ಸಾಹೇಬರು ಮಾಡ್ತಾ ಇದ್ದಾರೆ. ಅವರ ತಳದಿಯಲ್ಲಿ ಅದೇ ರೀತಿ ನಮ್ಮ ಸಾಗರ್ ಸಾಹೇಬ್ರಾಗಲಿ, ಅದೇ ರೀತಿ ನಮ್ಮ ಬೀದರ್ ಉತ್ತರ ಕ್ಷೇತ್ರದ ಶಾಸಕರಾದಂಥ ಸಚಿವರಾದಂಥ ರಹೀಂ ಖಾನ್ ಸಾಹೇಬರು ಕೂಡ ಇವತ್ತು ಭಾಳಷ್ಟು ಜನರಿಗೆ ಇವತ್ತು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಅವರು ಅಭಿವೃದ್ಧಿ ಕಡೆ ಅವರು ಹಸ್ತ ಇದೆ. ಇವತ್ತು ನಾವು ನೋಡ್ತಾ ಇರೋ ಇದ್ದೀವಿ, ಇವತ್ತು ನಮ್ಮ ಸರ್ಕಾರ ಬಂದ ಕೂಡಲೇ ಇವತ್ತು ಐದು ಪಂಚ ಗ್ಯಾರಂಟಿ ಕೊಟ್ಟು ಇವತ್ತು ಜನರಿಗೆ ಎಷ್ಟೊಂದು ಅನುಕೂಲ ಆಗ್ತಾ ಇದೆ. ಅದೇ ರೀತಿ ಇವತ್ತು ನಾವೆಲ್ಲ ಇವತ್ತು ಈ ಈ ವೇದಿಕೆ ಮೇಲೆ ಇವತ್ತು ಕಾಂಗ್ರೆಸ್ ಅಂತೇ ಇಲ್ಲ, ಇವತ್ತು ಎಲ್ಲ ಸಮಾಜದವರು ಇವತ್ತು ಈ ವೇದಿಕೆ ಮೇಲೆ ಇದ್ದಾರೆ. ಇದರ ಅರ್ಥ ಸನ್ಮಾನ್ಯ ಈಶ್ವರ್ ಬಿ ಖಂಡ್ರೆ ಸಾಹೇಬರಿಗೆ ಎಲ್ಲ ಸಮಾಜದ ಒಲವಿದೆ, ಎಲ್ಲ ಸಮಾಜದ ಬಲ ಇದೆ. ಅವರು ನಮ್ಮ ನಾಯಕರಂತ ಹೇಳೋಕ್ಕೆ ನಾವು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀವಿ. ಈ ದಿನ ನಮ್ಮ ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಕಳೆದ ವರ್ಷವೂ ಕೂಡ ನಾವು ಎರಡು ನೂರ ಐವತ್ತೊಂದು ಹೆಲ್ಮೆಟ್ ಕೊಟ್ಟಿದ್ದೀವಿ. ಕೋವಿಡ್ನಲ್ಲಿ ಕೂಡ ನಾವು ಭಾಳಷ್ಟು ರೇಷನ್ ಕಿಟ್ ಪ್ರೊವೈಡ್ ಮಾಡಿದ್ದೀವಿ. ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರನೂ ಭಾಳಷ್ಟು ದಿವಸ, ಎಷ್ಟು ದಿವಸ ಕೋವಿಡ್ನಲ್ಲಿ ಇವತ್ತು ಲಾಕ್ಡೌನ್ ಇತ್ತು, ಅಷ್ಟು ದಿವಸ ನಾವು ಇವತ್ತು ಫುಡ್ ಪ್ರಿಪೇರ್ ಮಾಡಿ ಮನೆಯಿಂದ ನಮ್ಮ ಮಕ್ಕಳು, ನಮ್ಮ ಫ್ಯಾಮ್ಲಿ, ನಮ್ಮ ತಾಯಿ ತಂದೆ, ನಮ್ಮ ಅಣ್ಣ ತಮ್ಮರು, ನಮ್ಮ ಪರಿವಾರದವ್ರು ಎಲ್ಲರೂ ಕೂಡಿ ಇವತ್ತು ನಾವು ಕೋವಿಡ್ನಲ್ಲೂ ಭಾಳಷ್ಟು ಕೆಲಸ ಮಾಡಿದ್ದೀವಿ. ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪ್ ಭಾಳಷ್ಟು ಸಲ ಮಾಡ್ತಾಯಿದ್ದೀವಿ. ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ, ಇವತ್ತು ನಮ್ಮ ವಿ ಎನ್ ಅಪ್ಪೆ ಫೌಂಡೇಶನ್ ಅಂದರೆ ಇವತ್ತು ವೈಜಿನಾಥ್ ನಿರ್ಮಲಾ ಅಪ್ಪೆ ಇವತ್ತು ನಮ್ಮ ತಾಯಿ ತಂದೆಯ ಹೆಸರು. ಇವತ್ತು ಈ ಫೌಂಡೇಶನ್ ನಿಸ್ವಾರ್ಥಲಿಂದ ಕೆಲಸ ಮಾಡುತ್ತೆ. ಯಾರ ಹತ್ರ ಒಂದು ಪೈಸಾ ಚಂದ ಉಸುಲಿ ಮಾಡಲ್ದೇನೆ, ಯಾರ ಹತ್ರ ಒಂದು ಪೈಸಾ ಕೈ ಓಡಲ್ದೇನೆ ನಮ್ಮ ದುಡಿಮೆಯ ಒಂದು ಭಾಗ ಇವತ್ತು ಈ ಫೌಂಡೇಶನಲ್ಲಿ ಕೆಲಸ ಮಾಡುತ್ತೆ. ಅದೇ ರೀತಿ ನಾ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತು ಹೆಲ್ಮೆಟ್ ಕೂಡ ಉದ್ದೇಶ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು ನಾವೆಲ್ಲ ಲೀಡರ್ಸ್ಗಳನ್ನ ಓಡಾಡ್ತಾ ಇರ್ತೀವಿ. ಒಂದು ಹಾಸ್ಪಿಟಲ್ಗೆ ಸಾಯಂಕಾಲ ಆಯ್ತಡ ಎಲ್ಲರಿಗೂ ಒಂದೊಂದು ಕಾಲ್ ಬರುತ್ತೆ, ಸರ್ ಅಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದಾನ ಒಬ್ಬನಿಗೆ ತಲೆಗೆ ಹತ್ತದ, ಇಲ್ಲಿ ಬಿದ್ದಾನ.
ಆಕ್ಸಿಡೆಂಟ್ ಆಗಿ ತಲೆಗೆ ಹತ್ತಿದಂಥ ಹತ್ತು ಜನರಲ್ಲಿ ಎಂಟು ಜನ ಇವತ್ತು ಸಾವನ್ನಪ್ಪುತ್ತಾ ಇದ್ದಾರೆ. ಇವತ್ತು ಸಾವನ್ನಪ್ಪ ಕಾರಣ ಏನಂದರೆ ಅವ್ರು ಹೆಲ್ಮೆಟ್ ಧರಿಸ್ತಾ ಇಲ್ಲ ಅಂತೇಳಿ. ಒಂದು ವೇಳೆ ಅವ್ರು ಹೆಲ್ಮೆಟ್ ಧರಿಸಿದ್ರೆ ಇವತ್ತು ಆ ಸಾವು, ಅವರು ಹೋದಂಥ ಜೀವ ಉಳಿಯುತ್ತೆ. ಇವತ್ತು ಒಂದು ಪರಿವಾರ, ಒಂದು ಜೀವ ಹೋದರೆ ಒಂದು ಪರಿವಾರ ಹೋಗುತ್ತೆ. ಆ ಪರಿವಾರಕ್ಕೆ ಉಳಿಸೋಂಥ ಕೆಲಸ ಇವತ್ತು V N F A foundation ಮಾಡ್ತಾ ಇದೆ. ವಿ ಎನ್ ಎಫ್ ಎ ಫೌಂಡೇಶನ್ಗೆ ಇವತ್ತು ಬಂದಂಥ ನೆರೆದಂಥ ಎಲ್ಲ ನಮ್ಮ ಹಿರಿಯ ನಾಯಕರು, ಅಣ್ಣತಮ್ಮರು ಎಲ್ಲರೂ ಇವತ್ತು ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ. ಮುಂದೇನೋ ರೀತಿ ವಿ ಎನ್ ಎಫ್ ಎ ಫೌಂಡೇಶನ್ನಿಂದ ಮುಂದಿನ ದಿನಗಳಲ್ಲೂ ಕೂಡ ಒಂದು ಒಳ್ಳೆ ಒಳ್ಳೆಯ ಕಾರ್ಯರೂಪಕ್ಕೆ ಕೆಲಸ ಮಾಡಬೇಕಂತೇಳಿ ನಾವು ಭಾಳಷ್ಟು ಗುರಿ ಇಟ್ಟಿದ್ದೀವಿ. ಬಂದಂಥ ಎಲ್ಲ ಪತ್ರಕರ್ತರಿಗೂ ಹಾಗೂ ನಮ್ಮ ಪೊಲೀಸ್ ಇಲಾಖೆದವರಿಗೆ ನಾನು ಈ ದಿನ ತುಂಬ ಹೃದಯದಿಂದ ನಾನು ಧನ್ಯವಾದಗಳು ವ್ಯಕ್ತಪಡಿಸ್ತೀನಿ. ನಾನು Vinod Kumar Appe, V N F A foundation ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಬೀದರ್.
ಅವರ ಒಂದು ಜನ್ಮ ದಿನಾಚರಣೆ ನಿಮಿತ್ತ ಈ ಹಿಂದೆ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಕಾರ್ಯಕ್ರಮ ಒಂದು ಹೆಲ್ಮೆಟ್ ವಿತರಣೆ ಮಾಡೋ ಕಾರ್ಯಕ್ರಮ ಮುಂದೂಡಿಸಿ ಇವತ್ತ ಇಪ್ಪತ್ತಾರನೇ ತಾರೀಕು ಬಹಳ ಒಂದು ಈ ದೇಶಕ್ಕೆ ಇವತ್ತ ಸ್ವತಂತ್ರ ಸಿಕ್ಕಿರ್ಬೇಕು. ಆದ್ರೆ ದೀನ ದಲಿತರಿಗೆ, ಅಸ್ಪೃಶ್ಯರಿಗೆ, ಮೂಕ ಮೂಕಿದ್ದಂತ ಎಲ್ಲ ಜನರಿಗೆ ಇವತ್ತ ನ್ಯಾಯ ಕೊಟ್ಟು ಇವತ್ತ ಸಮಾನತೆ ಕೊಟ್ಟಂತ ಸಂವಿಧಾನ ಜಾರಿಗೆ ಬಂದಂತ ಇವತ್ತ ಇಂಡಿಪೆಂಡೆಂಟ್ ಡೇ ಇವತ್ತ ಇಂಥ ದಿನದಲ್ಲಿ ಇವತ್ತ ಒಂದು ಕಾರ್ಯಕ್ರಮವನ್ನ ಇವತ್ತು ವಿನೋದ್ ಅಪ್ಪೆ ಅವರು ಬಹಳ ಒಳ್ಳೆಯ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಇವತ್ತ ಮಾಡ್ಕೊತಾ ಅಂಬೇಡ್ಕರ್ ಜನ್ಮ ದಿನ- ದಿನೋತ್ಸವ ಕೂಡ ಅವರ ಫೌಂಡೇಶನ್ ವತಿಯಿಂದ ಬ್ಲಡ್ ಡೊನೇಷನ್ ಕಾರ್ಯಕ್ರಮ ಮಾಡ್ತಾರೆ. ಹಿಂಗ ಒಂದಿಲ್ಲ ಒಂದು ಜನಗಳಿಗೆ ಒಳ್ಳೇದಾಗಬೇಕು, ಸಮಾಜದಾಗ ಒಂದು ಜನಗಳು ಒಳ್ಳೆ ದಿಕ್ಕಿಗೆ ತರಬೇಕೆಂಬ ಒಂದು ಒಳ್ಳೆ ಒಂದು ಭಾವನೆ ಇಟ್ಕೊಂಡು ಇವತ್ತ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಇವತ್ತ ನಾವು ನೋಡ್ತಾ ಇರ್ಬೇಕು. ಹೆಲ್ಮೆಟ್ ಇಲ್ಲದೆ ಬಹಳಷ್ಟು ಮಕ್ಕಳು ಇವತ್ತ ಆಕ್ಸಿಡೆಂಟ್ ಆದಾಗ ತಮ್ಮ ತಲೆ ಪೆಟ್ಟಾಗಿ ಹೆಚ್ಚಿಗೆ ಸಾಯೋದು ತಲೆ ಪೆಟ್ಟಾಗಿ. ಅದಕ್ಕಾಗಿ ಇವತ್ತ ಹೆಲ್ಮೆಟ್ ಎಲ್ಲರೂ ತಮ್ಮ ಸುರಕ್ಷತೆಗಾಗಿ ಹಾಕೋಬೇಕು. ತಮ್ಮ ಒಂದು ಜೀವದ ಏನು ಹಂಗಿದೆ ಅದು ತಮ್ಮದಲ್ಲ, ಅದು ತಮ್ಮ ಹಿಂದಿದ್ದ ಕುಟುಂಬದ ಆಸ್ತಿ ಇದೆ, ತಮ್ಮ ಸಮಾಜದ ಆಸ್ತಿ ಇದೆ. ಆ ಒಂದು ತಾವು ಜೋಪಾನಾಗಿರ್ಬೇಕಂತ ಒಂದು ಒಂದು ಒಳ್ಳೆ ಧ್ಯೇಯ ಉದ್ದೇಶಕ್ಕೊಂದು ಇವತ್ತ ಏನು ಹೆಲ್ಮೆಟ್ ನೀಡುವಂತ ಕಾರ್ಯಕ್ರಮನ ಈ ಒಂದು ವಿನೋದ್ ಅಪ್ಪಿ ಅವರು ಕೂಡ ನಾನು ಅಭಿನಂದಿಸ್ತೀನಿ, ಧನ್ಯವಾದ ಹೇಳ್ತೀನಿ. ಈ ಒಂದು ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ನಮ್ಮ ಎಂ ಪಿ ಸಾಹೇಬರು ಸಾಗರ್ ಸಾಹೇಬರು ಬಂದಾರ, ಅವರಿಗೂ ಕೂಡ ನಾನು thanks ಹೇಳ್ತೀನಿ. ಜೈ ಭೀಮ್, ಜೈ ಭಾರತ್.
ಇರ್ತಕ್ಕಂಥ ಭಾರತವನ್ನ ಅನೇಕ ರಾಜರುಗಳ ಆಳ್ತಾ ಇದ್ದರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟು ಇಡೀ ಭಾರತದ ಅಖಂಡತೆ, ಏಕತೆಯನ್ನ ಕಾಪಾಡಿ ಒಂದು ಸಂವಿಧಾನಿಕ ಚೌಕಟ್ಟಿನಲ್ಲಿ ರಾಷ್ಟ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಸಂವಿಧಾನ ಅಂದ್ರೆ ಕೇವಲ ದಲಿತರ ಸಂವಿಧಾನ ಅನ್ನುವಂಥ ಭಾವನೆ ಈ ದೇಶ ಜನರಲ್ಲಿದೆ. ಆದರೆ ಅದು ಮುನ್ನೂರ ತೊಂಬತ್ತೈದು ಕಲಮುಗಳಲ್ಲಿ ಕೇವಲ ಐದು ಕಲಮುಗಳು ಮಾತ್ರ ಎಸ್ ಎಸ್ ಟಿ ಜನರಿಗೆ ಸಂಬಂಧಪಟ್ಟಿದೆ. ಇನ್ನ ಮುನ್ನೂರ ತೊಂಬತ್ತು ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಸಂಬಂಧಪಟ್ಟಿದೆ.
ಹಾಗಾಗಿ ಈ ದೇಶದ ಸಂವಿಧಾನ ಎಲ್ಲರ ಸಂವಿಧಾನ ಅನ್ನುವಂಥ ಭಾವನೆ ಬರೆಯವರೆಗೂ ಈ ದೇಶದ ಸಂವಿಧಾನ ಸಂಪೂರ್ಣವಾಗಿ ಜಾರಿಯಾಗಲ್ಲ. ಇವತ್ತಿನಂಥ ಮಹತ್ವದ ಸಂದರ್ಭದಲ್ಲಿ ಇವತ್ತು ನಮ್ಮ ವಿನೋದ್ ಅಪ್ಪೆ ಅವರವರ ಫೌಂಡೇಶನ್ ವತಿಯಿಂದ ಇಂತಹ ಅನೇಕ ಜನಪರ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ. ಮತ್ತು ಈಶ್ವರ್ ಖಂಡ್ರೆ ಅವರು ಮತ್ತು ಸಾಗರ್ ಖಂಡ್ರೆ ಅವರು ಈ ಒಂದು ಬೀದರ್ ಜಿಲ್ಲೆಯಲ್ಲಿ ಆ, ತಮ್ಮದೇ ಆದಂಥ ಒಂದು ಪ್ರಜಾಪ್ರಭುತ್ವದ ಒಂದು ಅಡಿಯಲ್ಲಿ ಆ, ಎಲ್ಲ ಜನ ಸಮುದಾಯಗಳು ಒಟ್ಟಿಗೆ ತಮ್ಮ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅವರಿಗೂ ಕೂಡ ಶುಭವಾಗಲಿ. ಭವಿಷ್ಯದಲ್ಲಿ ವಿನೋದ್ ಅಪ್ಪೆ ಅವರ ಆಸೆ ಆಕಾಂಕ್ಷೆಗಳನ್ನು ಈಡೇರಲಿ ಅಂತ ಈ ಶುಭ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಇಪ್ಪತ್ತೇಳನೆಯ ಈ ಗಣತಂತ್ರ ದಿನದಂದು ಸಮಸ್ತ ಬೀದರ್ ಜಿಲ್ಲೆಯ ಎಲ್ಲ ಜನತೆಗೆ ಶುಭಾಶಯಗಳನ್ನು ಕೋರುತ್ತಾ, ಅದಕ್ಕೆ ಇವತ್ತು ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಕಳೆದ ವರ್ಷ ಮತ್ತು ಈ ವರ್ಷ ಹಲವಾರು ಸಾಮಾಜಿಕ ಕಾರ್ಯಚಟುವಟಿಕೆಯನ್ನು ಕೈಗೆತ್ತಿಕೊಂಡಿದ್ದಾರೆ. ಇವತ್ತು ನಮ್ಮ ಸನ್ಮಾನ್ಯ ಶ್ರೀ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಸನ್ಮಾನ್ಯ ಈಶ್ವರ್ಜಿ ಖಂಡ್ರೆರವರ ಹದಿನೈದನೇ ತಾರೀಕಿಗೆ ಅವ್ರ ಹುಟ್ಟುಹಬ್ಬ ಇತ್ತು. ಅದರ ಅಂಗವಾಗಿ ಅಂದೇ ಅದು ಕಾರ್ಯಕ್ರಮ ಇತ್ತು. ಆದರೆ ಸನ್ಮಾನ್ಯ ಶ್ರೀ ಈಶ್ವರ್ಜಿ ಖಂಡ್ರೆರವರು ಈ ವರ್ಷ ನಾನು ಸಾರ್ವಜನಿಕವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿಲ್ಲ ಅಂತ ಅವ್ರು ಮೊದಲೇ ಹೇಳಿದ್ದಕ್ಕೋಸ್ಕರ ಆ ಕಾರ್ಯಕ್ರಮನ ಮುಂದೂಡಿ ಇವತ್ತೊಂದು ಒಳ್ಳೆಯ ದಿನ ಅದ ಅಂತೇಳಿ ವಿ ಎನ್ ಅಪ್ಪೆ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳು, ನಮ್ಮ ಸೋದರಾದಂಥ ಶ್ರೀ ವಿನೋದ್ ಅಪ್ಪೆಯವರವರು ಮತ್ತು ಅವ್ರ ಬ್ರದರ್ ಅವರು, ಇಡೀ ಅವ್ರ ತಂಡದವರು, ಇದು ಸಾಮಾಜಿಕ ಕಾರ್ಯಚಟುವಟಿಕೆ ಜೊತೆಯಲ್ಲಿ ಈ ಏನು ಇವತ್ತು ಜೀವ ಉಳಿಸ್ತಕ್ಕಂಥ ಕೆಲಸ. ಇವತ್ತು ಹೆಂಗೆ ಹುಡುಗರು ಇವತ್ತು ಎಲ್ಲ ಕಾನೂನು ಏನು ಟ್ರಾಫಿಕ್ ರೂಲ್ಸನ್ನು ಕೆಲವರು ಒಪ್ತಾರೆ, ಕೆಲವರು ಒಪ್ಪಲ್ಲ. ಹೀಗೆ ಬೇಕಾಬಿಟ್ಟಿ ಗಾಡಿ ನಡೆಸಿ ಇವತ್ತು ಕುಟುಂಬದಿಂದ ಅವ್ನ ಮನೆಗೆ ಹೊರಗೆ ಹೋದಾಗ ತಂದೆ ತಾಯಿ ಹಾದಿ ನೋಡ್ತಾರೆ, ನನ್ನ ಮಗ ಮನೆಗೆ ಜಲ್ದಿ ಸೇಫಾಗಿ ಬರಲಿ ಅಂತ. ಆದರೆ ಅವರು ಹೆಲ್ಮೆಟನ್ನು ರಕ್ಷಣೆ ಮಾಡ್ಕೊಂಬಲ್ದೇ ಗಾಡಿ ಓಡಿಸಿದ್ರೆ, ಅದರಲ್ಲಿ ವಿಶೇಷವಾಗಿ ಏನೇನು ಉಚಿತವಾಗಿ ಹೆಲ್ಮೆಟನ್ನು ಸವಾರಿಗೆ ಏನು ದ್ವಿಚಕ್ರ ವಾಹನರ ಸವಾರಿಗೆ ಏನು ಕೊಡ್ತಾ ಇದ್ದಾರಲ್ಲ, ಇದು ಭಾಳ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಆ ಫೌಂಡೇಶನು. ಇದೇ ಥರ ಸಾಮಾಜಿಕ ಕಾರ್ಯಗಳನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಲಿ. ಅದ್ರ ಜೊತೆಯಲ್ಲಿ ಇವತ್ತೆಲ್ಲ ಬಂದಂಥವರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಎಲ್ಲ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಮಾಡಿ ಈಗ ತಾನೇ ನಮ್ಮ ಸಂಸದರು ಉದ್ಘಾಟನೆ ಮಾಡಿದ್ದಾರೆ ಕಾರ್ಯಕ್ರಮ. ನಾನು ವಿ ಎನ್ ಅಪ್ಪೆ ಫೌಂಡೇಶನ್ನು ಅವರ ಪದಾಧಿಕಾರಿಗಳಿಗೆ ಶುಭವನ್ನು ಹಾರೈಸಿ ಮತ್ತು ಜಿಲ್ಲೆಯ ಸಮಸ್ತ ಬಾಂಧವರು ಇಂಥ ಒಂದು ಸಾಮಾಜಿಕ ಕಾರ್ಯದಲ್ಲಿ ಮುಂದೆ ಕೈ ಜೋಡಿಸ್ತಕ್ಕಂಥ ವಿ ಎನ್ ಅಪ್ಪೆ ಫೌಂಡೇಶನ್ಗೆ ಎಲ್ಲರೂ ಸಹಕಾರ ನೀಡಬೇಕಂತ ಕೇಳ್ತೇನೆ. ಮತ್ತೊಮ್ಮೆ ಶುಭಾಶಯಗಳು, ಧನ್ಯವಾದ.
V M V N Appa Appai foundation की ओर से हमारे हरदिल अजीज़ कायद डिस्ट्रिक्ट इंचार्ज मंत्री ईश्वर जी खंड्रे का जन्मदिन के मौके पर ये पंद्रह तारीख को ही था, लेकिन कुछ वजूहात से वो नहीं करे थे। लास्ट ईयर भी बहुत अच्छे अंदाज में जो है ना हेलमेट वितरण कार्यक्रम किए हैं। हमारे नौजवान जो आज फील्ड में गाड़ी चलाते हैं, मैं उनसे रिक्वेस्ट करता हूँ, गुजारिश करता हूँ कि जो वो हेलमेट पहन कर गाड़ी चलाएं और जो है मोबाइल गाड़ी पे चलते टाइम पे जो है ना इस्तेमाल ना करें, क्योंकि आप देश का भविष्य हैं, आप घर की आपकी ज़िम्मेदारी रहती है। तो मैं बी एन अप्पे जो है फाउंडेशन को दिली मुबारकबाद देता हूँ और विनोद अप्पे ऐसे जो है कामों में बहुत बढ़ चढ़ कर हिस्सा लेते हैं। मैं तमाम उनके साथियों को दिल की गहराइयों से मुबारकबाद देता हूँ। यहाँ पे बात करने का मुझे दो मौका दिया, मैं सभी का धन्यवाद अर्पित करता हूँ।
ಇವತ್ತು ಈ ಕಾರ್ಯಕ್ರಮವನ್ನು ವಿನೋ ವಿ ಎನ್ ಅಪ್ಪೆ ಫೌಂಡೇಶನ್ನಿಂದ ಇಟ್ಕೊಂಡಿದ್ದರು. ಇದಕ್ಕೆ ಮುಖ್ಯ ಅತಿಥಿಯಾಗಿ ಎಂ ಪಿ ಸಾಯಿ ಸಾಗರ್ ಖಂಡ್ರೆ ಅವರು ಬಂದು ಚಾಲನೆ ಕೊಟ್ಟಿದ್ದಾರೆ. ಯಾಕಂದರೆ ಇದು ಹದಿನೈದನೇ ತಾರೀಕಿಗಿತ್ತು, ಏನೋ ಅನಿವಾರ್ಯವಾಗಿ ಇವತ್ತು ಈ ತಾರೀಕಿಗೆ ಇಟ್ಕೊಳ್ಳೋಕ್ಕಾಗಿತ್ತು. ಮುಖ್ಯದೇನೆಂದರೆ ವಿನೋದ್ ಅಪ್ಪೆ ಅವರು ಏನು ಫ್ಯಾಮ್ಲಿ ಇದೆ, ಆ ಫ್ಯಾಮ್ಲಿಯವ್ರಿಗೊಂದು ನಾವು ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಹೋದ ಸಲವೂ ಅವರು ಎರಡು ನೂರ ಐವತ್ತೊಂದು ಹೆಲ್ಮೆಟ್ ಹಂಚಿದ್ದಾರೆ, ಮತ್ತು ಈ ಸಲವೂ ಐದುನೂರ ಒಂದು ಹಂಚ್ತಾ ಇದ್ದಾರೆ. ಹಾಗಾಗಿ ಅವ್ರು ಮುಂದೆ ಬರೋ ದಿನಗೋದಾಗ ಅವ್ರಿಗೆ ಅವ್ರ ಫ್ಯಾಮ್ಲಿ ಆಗಲಿ ಅವ್ರಿಗಾಗಲಿ ಏನೇ ಇರಲಿ, ಅವ್ರದ್ದು ಈಶ್ವರ ಖಂಡ್ರೆ ಅವ್ರು ದೊಡ್ಡ ಫ್ಯಾನ್ ಇದ್ದಾರೆ. ಯಾಕಂದ್ರೆ ಸಾಹೇಬರು ಹೇಳಿದ್ದಾರೆ, ನನ್ನ ಆತ್ಮೀಯ ಯಾರಾದರೂ ಅಪ್ಪನ ಅಂತ ಅವಾಗ ಹೇಳಿದ್ದಾರೆ ನಮಗೆ. ಹಾಗಾಗಿ ಈ ಬರೋ ದಿನಗಳಲ್ಲಿ ವಿನೋದ್ ಅಪ್ಪೆ ಅವ್ರದ್ದು ಫ್ಯಾಮ್ಲಿ ಆಗಲಿ, ಅವ್ರದ್ದೆಲ್ಲರಿಗಾಗಲಿ, ಅವ್ರ ಕಟ್ಕೊಳ್ಬೇಕಾಗಲಿ, ಅವ್ರದ್ದೆಲ್ಲ ಫ್ರೆಂಡ್ಸ್ಗಳಿಗಾಗಲಿ ಅವ್ರು ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅವ್ರಿಗೆ ಮುಂದೆ ಹಿಂಗೆ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಶುಭಾಶಯಗಳು. ಇವತ್ತು ನಮ್ಮ ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ವರ್ಷದಂತೆ ಹೋದ ವರ್ಷವೂ ಮಾಡಿದರು ನಮ್ಮ ಅಣ್ಣಾಜಿಯವರು. ಇದೇ ರೀತಿ ಇಲ್ಲಿ ಬೀದರಲ್ಲಿ ನಡೀತಾ ಇರುವ ಘಟನೆಗಳಿಗಾಗಿ ಮತ್ತು ಯಾವುದೇ ಸಮಸ್ಯೆಗಳಿಗಾಗಿ ಕೋವಿಡಲ್ಲಾಗಿರಲಿ, ನಮ್ಮ ಹೇಳ್ಕೊಬೋದಾ, ಕೋವಿಡಲ್ಲಿ ಸುಮಾರು ಕೆಲಸ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ ನಮ್ಮ ವಿನೋದ್ ಅಣ್ಣವರು ಹಾಗೂ ಎಲ್ಲ ಟೀಮು. ಈ ವಿಶೇಷ ಇವತ್ತು ಹೆಲ್ಮೆಟ್ ವಿತರಣೆ ಮಾಡೋ ವಿಶೇಷತೆ ಏನಂದರೆ, ಹದಿನೈದನೇ ತಾರೀಕು ಈಶ್ವರ್ ಬಿ ಖಂಡ್ರೆ ಸಾಹೇಬ್ರ ಬ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕಾಗಿತ್ತು. ಆದರೆ ಕಾರಣಾಂತರವಾಗಿ ಅವರ ಹುಟ್ಟುಹಬ್ಬ ಮಾಡ್ಲಿಕ್ಕಾಗಿಲ್ಲ. ಅದೇ ನಿಮಿತ್ತ ಇವತ್ತು ಗಣರಾಜ್ಯೋತ್ಸವ ದಿವಸ ಒಳ್ಳೇದಿದೆ ಅಂಥೇಳಿ ಇವತ್ತಿನ ದಿವಸ ಅಣ್ಣವರು ಇವತ್ತು ಡೇಟ್ ಫಿಕ್ಸ್ ಮಾಡಿ ಇವತ್ತು ಒಂದು ಐದುನೂರ ಒಂದು ಹೆಲ್ಮೆಟ್ಗಳನ್ನು ವಿತರಣೆ ಮಾಡ್ತಾಯಿದ್ದಾರೆ. ಅದೇ ರೀತಿ ಬೀದರ್ನಲ್ಲಿ ಆ ಹೆಲ್ಮೆಟ್ಗಳದ್ದು ಒಂದು ಒಳ್ಳೆಯ ಪ್ರಯೋಗ ಮುಂದೆ ಹೋಗುತ್ತೆ ಅಂತ, ಅದರಿಂದ ಸಾಕಷ್ಟು ಜನರಿಗೆ ಅನುಕೂಲವಾಗುತ್ತೆ ಅಂತ ನಾವು ಬಯಸ್ತಾ ಇದ್ದೇವೆ. ಇದೇ ರೀತಿ ಇನ್ನು ಮುಂದೆ ಕಾರ್ಯಕ್ರ ಕಾರ್ಯಕ್ರಮಗಳು ಇನ್ನು ಇದಕ್ಕಿಂತ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಅಣ್ಣವರಾಗಿರಲಿ, ನಮ್ಮ ಧನರಾಜ್ ಅಣ್ಣವರಾಗಿರಲಿ, ಮತ್ತು ನಮ್ಮ ಸಾದರಿ ಅಣ್ಣವರಾಗಿರಲಿ, ಎಲ್ಲರೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಇನ್ನೂ ಮಾಡ್ತಾರೆ ಅಂಥೇಳಿ ನನ್ನ ಒಂದು ಅನಿಸಿಕೆ. ನನ್ನ ಹೆಸರು ಪವನ್ ಕುಮಾರ್ ಮಿಠಾರೆ.
ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ ಸಾಹೇಬರ ಹುಟ್ಟುಹಬ್ಬದ ನಿಮಿತ್ತ ಇಂದು ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಈ ಒಂದು ಹುಟ್ಟುಹಬ್ಬವನ್ನು ಮಾನ್ಯ ಸಂಸದರಾದ ಸಾಗರ್ ಖಂಡ್ರೆ ಸಾಹೇಬರು ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಹುಟ್ಟುಹಬ್ಬದ ನಿಮಿತ್ತ ಒಂದು ಐದುನೂರ ಐವತ್ತೊಂದು ಹೆಲ್ಮೆಟನ್ನು ವಿತರಣೆ ಕಾರ್ಯಕ್ರಮವನ್ನು ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸೊ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಹೋದ ವರ್ಷವೂ ಕೂಡ ಮಾಡಿದರು, ಈ ವರ್ಷವೂ ಕೂಡ ಮಾಡ್ತಾಯಿದ್ದಾರೆ. ಇದೇ ಎಲ್ಲ ತರೀಕಾದ ಒಂದೊಂದು ಕಾರ್ಯಕ್ರಮವನ್ನು ಜನರಿಗೆ ಅನುಕೂಲ ಆಗುವಂಥ ಕೆಲಸವನ್ನು ಈ ಒಂದು ವಿ ಎನ್ ಅಪ್ಪೆ ಫೌಂಡೇಶನ್ ಅಂತ ಮಾಡ್ತಾಯಿದ್ದಾರೆ. ಅವ್ರಿಗೆ ಇನ್ನೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ.
ಸಾಹೇಬ್ರ ಹುಟ್ಟುಹಬ್ಬದ ಪ್ರಯುಕ್ತ ವಿ ಎನ್ ಅಪ್ಪೆ ಫೌಂಡೇಶನ್ ಅವರು ಐದುನೂರ ಒಂದು ಹೆಲ್ಮೆಟ್ ವಿತರಣೆ ಮಾಡ್ತಾಯಿದ್ದಾರೆ. ನಮಗೆ ಭಾಳ ಖುಷಿಯಾಗಿದೆ. ಎಸ್ ಸಿ ಸೆಲ್, ಕಾಂಗ್ರೆಸ್ ಪಕ್ಷದ ಎಸ್ ಸಿ ಸೆಲ್ ಅಂತೂ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದೆ. ಅವ್ರಿಗೂ ಅವ್ರ ಜೊತೆ ನಾವು ಏನಾದ ಹಗಲಿರುಳು ದುಡಿತಾ ಇದ್ದೀವಿ. ಅವ್ರಿಗೆ ಇನ್ನೂ ದೇವರ ಯಶಸ್ಸು ಸಿಗಲಿ ಎಂದು ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಸಂಜೀವ್ ಕುಮಾರ್ ಕುರ್ನಳಿಕರ್.
ನಾಡಿನ ಜನತೆಗೆ ಸಂವಿಧಾನ ಜಾರಿಯಾದ ದಿನದ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ದಿನ ನಮ್ಮೆಲ್ಲರ ಜನಮೆಚ್ಚಿದ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಈಶ್ವರ ಖಂಡ್ರೆ ಸಾಹೇಬರ ಹುಟ್ಟುಹಬ್ಬದ ನಿಮಿತ್ತವಾಗಿ U N F A foundation ವತಿಯಿಂದ ಐದುನೂರ ಮೂರು ಐದುನೂರ ಒಂದು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಇಂದು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಜಿಲ್ಲೆಯ ಜನಪ್ರಿಯ ಸಂಸದರು ಹಾಗೂ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ ಖಂಡ್ರೆ ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇದೀಗ ತಾನೇ ಚಾಲನೆ ನೀಡಿ ಹೋಗಿದ್ದಾರೆ. ವಿ ಎನ್ ಫೌಂಡೇಶನ್ ವತಿಯಿಂದ ಜಿಲ್ಲೆಯಲ್ಲಿ ಯಾವುದೇ ತರಹದ ಬೈಕ್ ಸವಾರರಿಗೆ ಸಮಸ್ಯೆ ಆಗಬಾರ್ದು ಅಂತ ಅನ್ನೋದು ಎಚ್ಚೆತ್ತುಕೊಂಡು ಇವತ್ತು ಜನಸಾಮಾನ್ಯರಿಗೆ ವಿ ಎನ್ ಫೌಂಡೇಶನ್ ವತಿಯಿಂದ ಉಚಿತವಾಗಿ ಹೆಲ್ಮೆಟ್ ಏನು ಕೊಡ್ತಾ ಇದ್ದಾರೆ. ಬಹಳಷ್ಟು ಸಂತೋಷ ಆಗಿದೆ. ಈ ಒಂದು ಫೌಂಡೇಶನ್ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಬೆಳೀಲಿ. ಅದರ ಜೊತೆಗೆ ನಾವೆಲ್ಲರೂ ಸದಾ ನಮ್ಮ ವಿನೋದ್ ಅಪ್ಪಣ್ಣವ್ರ ಜೊತೆ ನಾವೆಲ್ಲರೂ ಇರ್ತೇನಂತೆ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಭೀಮರಾವ್ ಮಾಲಗತ್ತಿ, ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಒಂದೂರ ಒಂದು ಹೆಲ್ಮೆಟನ್ನು ವಿತರಣೆ ಮಾಡ್ತಾ ಇದ್ದಾರೆ. ನಮ್ಮ ಯುವ ನಾಯಕರು ಯಾವಾಗಲೂ ಒಂದು ನಮ್ಮ ವಿನೋದ್ ಅಪ್ಪೆ ಅಣ್ಣವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ವಿ ಎನ್ ಅಪ್ಪೆ ಫೌಂಡೇಶನ್ ವತಿಯಿಂದ ಹೋದ ವರ್ಷ ಕೂಡ ಅವರು ಎರಡು ನೂರ ಒಂದು ಹೆಲ್ಮೆಟನ್ನು ವಿತರಣೆ ಮಾಡಿದರು. ಈ ವರ್ಷ ಕೂಡ ಈಶ್ವರ್ ಖಂಡ್ರೆ ಸಾಹೇಬರ ಅರವತ್ತ್ಮೂರನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಈ ಒಂದು ಹೆಲ್ಮೆಟನ್ನು ವಿತರಣೆ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ಬಡ ಜನರಿಗೆ ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ವಿ ಎನ್ ಫೌಂಡೇಶನ್ ವತಿಯಿಂದ ಸಾಕಷ್ಟು ಕೆಲಸಗಳು ಮಾಡ್ತಾ ಇದ್ದಾರೆ ಅವರು. ಲಾಕ್ಡೌನಲ್ಲಿ ಬಡವರಿಗೆ ಕಿಟ್ ಕೊಡೋದಾಗಿರ್ಬೋದು, ಆಮೇಲೆ ಬ್ಲಡ್ ಡೊನೇಷನ್ ಇರ್ಬೋದು, ಹೀಗೆ ಬಹಳಷ್ಟು ಹಲವಾರು ಕೆಲಸಗಳನ್ನು ವಿ ಎನ್ ಫೌಂಡೇಶನ್ನಿಂದ ಮಾಡ್ತಾ ಇದ್ದಾರೆ ಅಧ್ಯಕ್ಷರಾದಂಥ ವಿನೋದ್ ಅಪ್ಪಣ್ಣವರು. ಹಾಗಾಗಿ ಇಲ್ಲಿ ಎಲ್ಲರೂ ಇವತ್ತು ಒಂದು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯ ಭಾಗವಹಿಸಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಾವು ಹೆಲ್ಮೆಟನ್ನು ನೀಡೋದ್ರ ಮುಖಾಂತರ ಈಶ್ವರ್ ಸಾಹೇಬರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೇವೆ. ನನ್ನ ಹೆಸರು ಗೋಪಾಲ್ ದೊಡ್ಡಿ, ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್.